ಮಿಲ್ಟ್ರಿ ಅಂದರೆ ದೇಶನ ರಕ್ಷಣೆ ಮಾಡ್ತದೆ, ಇದೊಂದು ರಕ್ಷಣೆ ಮಾಡೋದು ಅದು ಒಳ್ಳೆಯ ಅವಕಾಶ ಸಿಕ್ಕಾಪಟ್ಟೆ ಇರ್ತಾವೆ. ಇದೇ ಒಂದು ಅಲ್ಲ ಅವಕಾಶ. ಹಾಂ, ನಾವು ಸರ್ಕಾರಿ ನೌಕರಿ ಹೊಂದಿ ನಾವು ಜೀವನ ರೂಪಿಸೋ ಮಾತು ಮಾತಾಡ್ಕೊಂಡು ಆ ಸ್ಫೂರ್ತಿ ಇಟ್ಕೊಂಡು ಆ ಮಾರ್ಗದಲ್ಲಿ ಹೋದ್ರೆ ಅವ್ರು.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಯಾವ ನೀವು?
ನಾವು ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕು ಸುಳ್ಳು ಗ್ರಾಮದಿಂದ ಶಿವಮೊಗ್ಗಕ್ಕೆ ಬಂದಿದ್ದೀವಿ.
ಮಗ ಇದ್ದಾನೆ ಸರ್?
ನಮ್ಮ ಅಣ್ಣನ ಮಗ ಸರ್.
ಹಾಂ,
ಅವನು ಯಾವ ಕೋಚಿಂಗ್ ಅದು ಹಚ್ಚಲಿಲ್ಲ ನಾವು, ಕೋಚಿಂಗ್ ಇಲ್ಲ ಏನಿಲ್ಲ, ಸೆಲ್ಫ್ ಅವರೇ ಸ್ವಂತ ಎಲ್ಲ ಮಾಡಿಕೊಂಡು ನಮ್ಮ ಸಜೆಷನ್ ಮತ್ತು ಇವ ನಮ್ಮ ಅಣ್ಣನ ಮಗ, ಇವನಿಗೆ ಕೋಚಿಂಗ್ ಅದು ಇಟ್ಟಿದ್ವಿ.
ಓಕೆ. ಸೆಲ್ಫ್ ಸ್ವಂತ ಮಾಡ್ಕೊಂಡು ತಯಾರಿ ಮಾಡಿದ್ದಾರೆ. ಹಾಂ
ಇವನೇ ಅವನಿಗೆ ಮಾಸ್ಟರ್ ಅಂದರೂ ತಪ್ಪಾಗಂಗಿಲ್ಲ.
ಹಾಂ
ಯಾಕಂದರೆ ಅವನೇ ಎಲ್ಲ ಒಂದು ಒಳ್ಳೆಯ ಸಜೆಷನ್ ಕೊಟ್ಟು ಅವ್ನು ಹೋಗಿ ಒಂದು ಅಕಾಡೆಮಿಗೆ ಇದ್ದ ಬಿಜಾಪುರದಲ್ಲಿ.
ಹಾಂ ಓಕೆ
ಆ ಅಕಾಡೆಮಿದ ಆದಂಥ ಅನುಭವಗಳನ್ನ ಅವಂಗೆ ಹೇಳ್ಕೊತ ಬಂದ.
ಓಕೆ.
ಹೀಗಾಗಿ ಅವನು ಒಳ್ಳೆ ಇವತ್ತು ಎರಡನೇ ರೌಂಡಲ್ಲಿ ಸೆಲೆಕ್ಷನ್ ಆಗ್ಯಾನ, ಗುಡ್ ಇದರಲ್ಲಿ ಬಂದಿದ್ದಾನೆ.
ಹಾಂ,
ಮುಂದೆ ಈಗ ಮತ್ತೇನೋ ಟೆಸ್ಟ್ ಅದು ಮಾಡ್ತಾರೆ, ಆ ಟೆಸ್ಟ್ನಲ್ಲಿ ಏನಾಗುತ್ತೆ ಭಗವಂತ ನೋಡೋಣ, ದೇವ್ರು ಒಳ್ಳೇದು
ದೇವ್ರು ಒಳ್ಳೇದು ಮಾಡ್ತಾರೆ.
ದೇವ್ರ ಒಳ್ಳೇದು.
ಮಾಡ್ತಾನೆ.
ಇಲ್ಲಿ ವ್ಯವಸ್ಥೆ ಬಗ್ಗೆ ಹೆಂಗೆ ಅನಿಸ್ತಿದೆ?
ಇಲ್ಲಿ ವ್ಯವಸ್ಥೆ ಅನ್ನೋಕೆ ಏನು ರೀ, ನಾವು ಒಂದಿನ ಎರಡು ದಿನ ಇರೋರು, ವ್ಯವಸ್ಥೆ ಮುಖ್ಯ ಅಲ್ಲ.
ಅಲ್ಲ, ವ್ಯವಸ್ಥೆ ಚೆನ್ನಾಗಿ ಅನಿಸಿದೆ.
ಇದನ್ನ ವ್ಯವಸ್ಥೆದಕ್ಕಿಂತ ವ್ಯವಸ್ಥೆ ಚೆನ್ನಾಗಿದೆ ಬಿಡ್ರಿ.
ಚೆನ್ನಾಗೈತಿ ಎಲ್ಲ,
ಅವರು ಮಿಲ್ಟ್ರಿ ಅಂದರೆ ದೇಶನ ರಕ್ಷಣೆ ಮಾಡ್ತದೆ, ಇದೊಂದು ರಕ್ಷಣೆ ಮಾಡೋದು ಇಲ್ಲ, ಅದು ಒಳ್ಳೆಯದು.
ಹೌದಲ್ಲ,
ಅದನ್ನು ರಕ್ಷಣೆ
ಒಳ್ಳೇದು ಮಾಡತ್ತಾರ ಎಲ್ಲ.
ಅಂದರೆ ಯಾವ ರೀತಿ ಚೆನ್ನಾಗಿ ಮಾಡಿದ್ದಾರೆ.
ಒಳ್ಳೆ ಒಳ್ಳೆ ಮಾಡ್ತಾರೆ.
ಕ್ಲೀನ್ ಐತಿ ಎಲ್ಲ, ಚಲೋ ಐತಿ, ಮಳಿ ಎಲ್ಲ ಕಾಪಾಡ.
ಚೆನ್ನಾಗಿದೆ. ವ್ಯವಸ್ಥೆದ ಬಗ್ಗೆ ಮಾತಾಡೋಕ್ಕಿಂತ ಒಂದಿನ ಎರಡು ದಿನ ಬಂದಿರ್ತೀವಿ, ನಮ್ಮ ಗುರಿ ಮುಟ್ಬೇಕು ನಾವು.
ಹೌದು ಹೌದು
ಹಾ, ಅಷ್ಟೇ.
ಆ ಗುರಿ ವಿಚಾರ ಅಷ್ಟೇ ಮಾಡ್ಬೇಕು. ವ್ಯವಸ್ಥೆ ನಮ್ಗೆ ಅದಾತೋ ಇದಾತೋ, ನಮ್ಗೆ ಊಟ ಕೊಟ್ಟರು ನೀರಿಲ್ಲ, ಅದೆಲ್ಲ ಸಿಲ್ಲಿ ವಿಚಾರ ಮಾತಾಡಬಾರ್ದು.
ಹೌದು.
ನಮ್ದೇನು ನಾವು ಏನು ಉದ್ದೇಶ ಇಟ್ಕೊಂಡು ಬಂದಿದ್ದೀವಿ, ವಿನ್ ಆಗ್ಬೇಕು.
ಹಾಂ
ಎಲ್ಲರೂ ಬಂದಿರ್ತಾರೆ, ಎಲ್ಲರೂ ವಿನ್ ಆಗ್ಬೇಕಂತೇಳಿ ಬಂದಿರ್ತಾರೆ.
ಹಾಂ
ಯಾರು ಸೋಲ್ತೇನೆ ಅಂತ ಬಂದಿರೋದಿಲ್ಲ, ಗೆಲ್ಲುತ್ತೇನೆ ನಾ ಸಾಧಿಸ್ತೇನೆ ಅಂತ ಬಂದಿರ್ತಾರ.
ಹೌದು.
ಹಾಂ
ಕೆಲವೊಬ್ಬರಿಗೆ ಅವರವರ ಪ್ರಯತ್ನಕ್ಕೆ ಅನುಸಾರವಾಗಿ ಭಗವಂತ ಫಲ ಕೊಡ್ತಾನೆ.
ಹೌದು
ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಶಿವಮೊಗ್ಗ ರ್ಯಾಲಿ ಸಕ್ಸಸ್ಫುಲ್ ಅಂತ ಹೇಳ್ಬೇಕು.
ಹೌದು.
ನಿಮ್ಮಂಥ ಯೂಟ್ಯೂಬರು ಮತ್ತು ನಿಮ್ಮ ಯಾವ ಯೂಟ್ಯೂಬ್ ನಿಮ್ಮದು?
Sainik Mitra
ಸೈನಿಕರು
ಸೈನಿಕ ಯಾವ್ರು ನಿಮ್ಮದು?
ಬಿಜಾಪುರ.
ಬಿಜಾಪುರ.
ಬಿಜಾಪುರ. ಮತ್ತು ಇನ್ನು ನಿಮ್ಮಂತೆಲ್ಲ ಇಟ್ಟಿದ್ದೆ ನಮ್ಮ ಮಗನಿಗೆ.
ಹೌದು
ಹಾಂ, ಅವರೆಲ್ಲ ಹೋಗಿ ಎಲ್ಲ ಮಾಡ್ಕೊಂಡ್ಬಂದರು. ನಿಮ್ಮದು ಒಳ್ಳೆಯ ಮಾರ್ಗದರ್ಶನ ಆಗ್ತದೆ ನಿಮ್ಮ ಜನಕ್ಕೆ.
ಹೌದು ಹೌದು ಹೌದು.
ನಾವು ಯೂಟ್ಯೂಬ್ ನೋಡಿದ್ದೀವಿ. ನಾನಿರೋದು ಬೆಂಗಳೂರಲ್ಲಿ ಆ್ಯಕ್ಚುಲಿ. ನಾನು ಹಾಗೆ 2 ದಿನ ರಜೆ ಐತೆ ಅಂತೇಳಿ ಮಕ್ಕಳ ಜೊತೆ ಟೈಮ್ ಕಳೀಲಿಕ್ಕೆ ಮತ್ತು ಅವ್ರಿಗೆ ಒಂದಿಟ್ಟು ಏನಾರು ನಾವು ಇದ್ರೆ ಒಂದು ಸ್ವಲ್ಪ ಭಯ ಭಕ್ತಿ ಇರ್ತೈತಲ್ಲ ದೊಡ್ಡವ್ರಿದ್ದರೆ, ಅದಕ್ಕೆ ಮಾಡ್ಬೇಕಂತೇಳಿ ಬಂದ್ವಿ.
ಹೇಳಲಿಕ್ಕೆ ಪಾಲಕರಿದ್ದರೆ.
ಬಟ್ ನಿಮ್ಮ ಬಗ್ಗೆಯೂ ಒಳ್ಳೆಯ ಅಭಿಪ್ರಾಯ ಐತಿ.
ಹೌದು
ನಿಮಗೆಲ್ಲ ಇವು ಅದು ನೋಡಿರಿ, ನಾವು ರೈಟ್ಸು ಏನೇನು ಇರ್ತಾವಲ್ಲ, ಕಮೆಂಟ್ಸ್ ಅದು ಒಳ್ಳೆ ನಾವು ನೋಡಿದ್ದೇವೆ ಯೂಟ್ಯೂಬ್.
ಹೌದು
ನಿಮ್ಮ ಯೂಟ್ಯೂಬ್ ಕೇಳಿನ ಅವ್ನಿಗೆ ನಾ ಹೇಳ್ತಿದ್ದೆ ಫೋನ್ ಮಾಡಿ, ಲೇ ಹಿಂಗೆ ಹಿಂಗೆ ಮಾಡಪ್ಪ, ಈ ಟಿಪ್ಸ್ ಮಾಡಿ, ಈ ಟಿಪ್ಸ್ ಮಾಡಂತೇಳಿ.
ಹೌದು
ಬಟ್ ಈಗ ಫಸ್ಟ್ ರೌಂಡ್ ಪಾಸ್ ಆದ್ರೆ ಆದಂಗಲ್ಲ, ಇನ್ನೂ ಇದೆ ಅಗ್ನಿ ಪರೀಕ್ಷೆ, ಪಾಸ್ ಆಗ್ಬೇಕು.
ಹೌದು.
ಎಲ್ಲ ಒಳ್ಳೇದಾಗ್ಲಿ.
ಒಳ್ಳೆಯದು, ನೀವು ಒಳ್ಳೆ ಮಾಡ್ತಾರೆ ಎಲ್ಲ. ಮತ್ತು ನಾವು ಇನ್ನೂ ಇದು ಏನೀಗ ಕೆಲವೊಂದು ಜನ ಪಾಪ ಫೇಲ್ಯೂರ್ ಆಗಿ ಬಂದ್ರಲ್ಲ,
ಕಷ್ಟ
ಫೇಲ್ಯೂರ್ ಅವ್ರಿಗೇನು ಹೇಳ್ತೀರಿ?
ಅವ್ರಿಗೆ
ಧೈರ್ಯ ಕೊಡ್ಬೇಕು, ಧೈರ್ಯ.
ನಿಮ್ಮ ಮೀಡಿಯಾದ ಮುಖಾಂತರ ನಾ ಇಷ್ಟೇ ಹೇಳೋದು, ಅವಕಾಶ ಸಿಕ್ಕಾಪಟ್ಟೆ ಇರ್ತಾವೆ.
ಹಾಂ
ಇದೇ ಒಂದು ಅಲ್ಲ ಅವಕಾಶ. ಹಾಂ, ನಾವು ಸರ್ಕಾರಿ ನೌಕರಿ ಹೊಂದಿ ನಾವು ಜೀವನ ರೂಪಿಸ್ಕೋಬೇಕಂತಿಲ್ಲ. ಮನಸ್ಸು, ನಮ್ಮ ಮನಸ್ಸು ಗಟ್ಟಿತ್ತಂದ್ರೆ ನಾವು ಯಾವುದೇ ಒಂದು ರಂಗದಲ್ಲಿ, ನೀವು ಅಗ್ರಿಕಲ್ಚರ್ ತಗೋರಿ, ಒಂದು ಬಿಸ್ನೆಸ್ ತಗೋರಿ, ಯಾವುದೋ ಚಿಕ್ಕ ಬಂಡವಾಳ ಹಾಕಿ ದೊಡ್ಡ ಸಾಧನೆ ಸಾಮ್ರಾಟ ಕಟ್ಟದವ್ರು ಅದಾರ.
ಹಾಂ.
ಅವ್ರನ್ನ ಗುರಿ ಇಟ್ಕೊಂಡು ಆ ಉಳಿದು ಏನು ಫೇಲ್ಯೂರ್ ಆದಂಥ ಹುಡುಗರು, ವಿದ್ಯಾರ್ಥಿಗಳು ಅದನ್ನು ಮಾತು ಮಾತಾಡ್ಕೊಂಡು ಆ ಸ್ಫೂರ್ತಿ ಇಟ್ಕೊಂಡು ಆ ಮಾರ್ಗದಲ್ಲಿ ಹೋದ್ರೆ ಅವ್ರಿಗೂ ಒಂದು ಒಳ್ಳೆಯ ಭವಿಷ್ಯ ಐತಿ.
ಸ್ಫೂರ್ತಿ. ಹಾಂ. ಒಳ್ಳೇದಾಗುತ್ತೆ. ಹೌದು.
ಹಾಂ, Okay, thank you.
Thank you sir.